ನೋ ಅಲ್ಲಿ ಬಾಡಿ ಎತ್ಬೇಕು ಬಾಣ.
ಎಣ್ಣೆ ಅಂತ ಹೊಡ್ಕೋತೀಯ?
ಬಾ ಕೊಡ್ತೀನಿ ಬಾ.
ಅಲ್ಲ, ಒಂದು ನಿಮಿಷ, ನೂರ ಇಪ್ಪತ್ತು ರೂಪಾಯಿ ಕೊಡ್ತೀನಿ ನಾನು.
ನೂರ್ ನೂರ್ ಮೂವತ್ತು ಕೊಟ್ಟೆನ್ ಬಾ.
ಹಾಂ, ನಾನು ನೂರು ನೂರ ಇಪ್ಪತ್ತು ರೂಪಾಯಿ ಕೊಡ್ತೀನಿ.
ನಾನು ನೂರ್ ಮೂವತ್ತು ಕೊಡ್ತೇನೆ ಬಾ.
ಸೊ ಸರಿ, ನೂರ ನಲ್ವತ್ತು ತಕೋ.
ನೂರೈವತ್ತು ತಗೋ ಬಾ. ಹಿಂಗೆ ಎತ್ತಿ ಹೆಗಲ ಮೇಲೆ ಹಾಕೊಂಡು ಹೋಯ್ತಾರಣ ಬಾ ಮಸಾಣಕ್ಕೆ.
ಎಲ್ಲಿ?
ಅಣ್ಣ ಮಲಗಿದ್ರಾ? ಊಟ ಸಣ್ಣ ಪ್ರಾಬ್ಲಮ್ ಆಗ್ಬಿಡುತ್ತೆ, ಅದಕ್ಕೆ ಫ್ರೀ ಇದ್ದೀರಣ್ಣ ಈಗ? ಇಲ್ಲ, ಅಲ್ಲಿ ಮೇಲ್ಗಡೆ ಮೇಲ್ಗಡೆ ಶ್ರೀನಿವಾಸಣ್ಣ, ಮೇಲೆ ಶ್ರೀನಿವಾಸಣ್ಣ ಇಲ್ವಣ್ಣ, ಅವ್ರ ಅಪ್ಪ ಹೋಗ್ಬಿಟ್ರು. ಅಯ್ಯೋ ಸರಿ, ನನ್ನ ಕಾಲ್ರೇನ ಬಂದಿದ್ದಂತೆ, ಅವ್ರ ಮನೆಯವ್ರು ಮುಟ್ಟಂಗಿಲ್ವಂತೆ. ಅದಕ್ಕೆ ನನ್ನ ಕಾಸು ಕೊಟ್ಟಿದ್ರು, ನಾಲ್ಕು ಜನ ಕರ್ಕೊಂಬ ಎತ್ಕೊಂಡು ಹೋಗೋಕೆ ಅಂತ. ಅಲ್ಲಿ ಕಾಸು ಕೊಟ್ಟಿದ್ರು, ಶ್ರೀನಿವಾಸ ಬರೋರೆಲ್ಲ ಕುಡ್ಬಿಟ್ಟು ಟೈಟಾಗಿ ಮಲ್ಬಿಟ್ಟವ್ರೆ, ಯಾರು ಎದೊಳ್ತಲ್ಲ. ಅದಕ್ಕೆ ಒಬ್ಬನೇ ಹೋಗ್ಬೇಕು ಒಂಚೂರು ಇದ್ರೆ.
ಇಲ್ಲ, ನಮ್ಮ ಓನರ್ ಬಂದವ್ರು, ಅವ್ರನ್ನ ಕರ್ಕೊ ಹೋಗ್ಬೇಕು.
ಟ್ವೆಂಟಿ ರುಪೀಸ್ ಕೊಡ್ತೀನಿ ಬರೋಣ ಒಂಚೂರು ಪ್ಲೀಸ್.
ಇಲ್ಲ ಅಣ್ಣ, ನಮ್ಮ ಓನರ್ ನಂದ ಇದು ಓನೀಸ್ ಗಾಡಿಗಳು ಇವು.
ಅಯ್ಯೋ ಗಾಡೀಲಿ ಬೇಡಣ, ಅದು ಮುಟ್ಟಾಗಿರೋ ಮುಟ್ಟರೆ ನಮಗೆ ಹೋಗ್ಬರ್ತದೆ ಅಂತ ಹೇಳಿ ಅವ್ರು ಮುಟ್ತಾ ಇಲ್ಲ. ಈಗ ಮೂಗು ಟವಲ್ ಕೊಟ್ಕೊಂಡು ಹಿಂಗೆ ಎತ್ತಿ ಈಗ ಈಗ ಇಬ್ರು ಇಬ್ರು ಇಟ್ಕೊಂಡು ನಾವು ತೊಗೊಂಬರೋಣ.
ಏ ಇಲ್ಲಪ್ಪ, ಏ ಕಾಸೆಲ್ಲ ಬೇಡಪ್ಪ,
ಕಾಸು ಕೊಡ್ತೀನಿ ಬಾಣ. ನಾನೊಬ್ಬರೇ ಎತ್ತಕ್ಕೋದ್ರೆ ಆಗ್ಲಿಲ್ಲ ಅಣ್ಣ, ಕೈಯೆಲ್ಲ ಉರಿ ಹೊತ್ಕೊಂಡ್ಬಿಡ್ತದೆ ಏನೋ ಮುಟ್ಟು.
ನಾ ಬರಲ್ಲಪ್ಪ, ನಾನು ಬರಲ್ಲ.
ಓ ಬಾ ಅಣ್ಣ,
ಏ ಇಲ್ಲಪ್ಪ, ಬರಲ್ಲ ನಾನು.
ನೀನೇನಣ್ಣ ಒಂದು ನಿಮಿಷ ಬಾಣ್ಣ.
ಹಾಂ ಹಾಂ, ನಾ ಬರಲ್ಲ
ಅಣ್ಣ ಹಿಂಗೆ ಎತ್ತಿ ಹೆಗಲ ಮೇಲೆ ಹಾಕೊಂಡು ಹೋಯ್ತಾರಣ್ಣ ಬಾಣ್ಣ.
ಅಣ್ಣ, ಬರಲ್ಲಪ್ಪ.
ಈ ಥರ ಅನ್ಯಾಯ ಮಾಡ ಬಾಣ್ಣ. ಅಣ್ಣ ಇಲ್ಲ ತಲೆ ಚಚ್ಕೊಂಡು ಸತ್ತೋಗ್ಬಿಡ್ತೀನಿ ಆಮೇಲೆ ಬಾಣ್ಣ. ನಾವು ತಲೆ ಚಚ್ಕೊಂಡ್ಬಿಡ್ತೀನಿ ನಿಂಗೆ ಅಣ್ಣ. ಅಲ್ಲಿ ಇದಕ್ಕೆ ಹೋಗ್ಬೇಕಣ್ಣ. ಅಣ್ಣ ಇಲ್ಲ ಅಣ್ಣ, ನಾವು ಇದಕ್ಕೆ ಹೋಗ್ಬೇಕಣ್ಣ ಅಲ್ಲಿ.
What is the problem?
ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ ಅಣ್ಣ.
ಏನಂತೆ?
ನಾನು ಡ್ರೈವರ್ ಇಲ್ಲಿ, ನಾನು ನಮ್ಮ ಓನರ್ ಕರ್ಕೊಂಬಂದಿದ್ದೀನಿ.
ಹೌದಾ?
ಹಾಂ
ಏನು ಅಲ್ಲಲ್ಲ, ಅವನು ಅಲ್ಲೆಲ್ಲ ಬಂದು ಯಾರಿಗೋ ಕೇಳ್ತಿದ್ದೆ, ನಿಮ್ಮ ನಿಮ್ಮ ಕಡೆನ ನಿಮ್ಮ ಸ್ನೇಹಿತ ಅಂತ ನಾನು.
ಅಣ್ಣ ಅಣ್ಣ ಸೀರಣ್ಣ ಬಂದ್ಬಿಟ್ರು ಬಾಣ.
ಹಾಂ ನೋಡ್ದಣ್ಣ.
ಸೀರಣ್ಣ ಬಂದ್ರು ಬಾಣ.
ಏನು?
ಸರ್ ಸೀರಣ್ಣನಪ್ಪ ಕಾಲ್ರ ಬಂದು ಹೋಗ್ಬಿಟ್ಟು ಬರ್ಬಾರ್ದು ರೋಗ ಬಂದು ಅವ್ರನ್ನ ಮುಟ್ರೆ ನಮಗೂ ರೋಗ ಬರ್ತದೆ ಮುಟ್ಟು ಅದು ಅವ್ರು ಮುಟ್ತಾ ಇಲ್ಲ.
ಓಕೆ, ಹಾಂ ಹಾಂ ಓಕೆ.
ನಮಗೆ ಕಾಸು ಕೊಡೋರೆ, ನಾಲ್ಕು ಸಾವಿರ ರೂಪಾಯಿ ಕೊಟ್ರು. ಅದು ಕೊಟ್ಟು ಹಾಕೊಂಡು ಕುಡ್ದೆಲ್ಲ ಮಲ್ಬಿಟ್ಟವ್ರೆ.
ಹ್ಞೂ
ಸಿಕ್ಕಿರೋರು ಒಬ್ರು ಬಾಣ ಅಂದ್ರೆ ಬರ್ತಾ ಇಲ್ಲ.
ಓ, ನೀವು ದುಡ್ಡು ತೊಗೊಂಡಿದ್ದೇನಪ್ಪ?
ಬತ್ತೀನಿ ತಾನೆ
ಏ ಇಲ್ಲ ಅಣ್ಣ,
ಏಯ್, ತೊಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಣ್ಣ, ಬತ್ತೀನಿ ಅಂದಲ್ಲ ನೀನು.
ದುಡ್ಡು ಯಾವಾಗ ದುಡ್ಡು ದುಡ್ಡು ನನಗೆ ಅಂತ ಇಚ್ಛಾರಂಗೈತೆ
ದುಡ್ಡು ಕೊಟ್ಟಿಲ್ಲ, ಕೊಡ್ತೀನಿ ಬಾ ಈಗ, ಅದಕ್ಕೇನಂತೆ. ಏ ತಗೊಂಡ್ ಬಾಣ, ಎಷ್ಟು ಇಪ್ಪತ್ತ ಮೂವತ್ತು ಎಷ್ಟು ಬೇಕು ತಗೋಣ
ಏ ಬೇಡ ಬೇಡ ಬೇಡ.
ಅಣ್ಣ.
ತಗೋಣ
ನಿನಗೆ ಬೇಕಾ? ನಿನಗೆ ಕೊಡ್ಲಾ? ಕೊಡ್ಲಾ ನಿನಗೆ ಹೇಳು ದುಡ್ಡ.
ಕೊಡು, ಆಯ್ತು ಕೊಡು ಕೊಡು ಕೊಡೋಣ, ಕೊಡ್ತೀನಿ ಅಂದಲ್ಲ, ಕೊಡು ಒಂದ್ ಸಲ ಕೊಡು, ಒಂದ್ ಸಲ ಕೊಡು, ಎಣ್ಣೆ ಹೊಡ್ಕೋತೀನಿ ಕೊಡು.
ಹಾಂ, ಮಂದಿಗ ಏನು ಎಷ್ಟು ಬೇಕಪ್ಪ? ಹಾಂ, ಸಾವಿರ ತಗೊಂಡು ಏನು ಮಾಡ್ತೀಯ? ಎಣ್ಣೆ ಹೆಂಗೆ ಕುಡಿಕೋತೀಯ?
ನೋ ಅಲ್ಲಿ ಬಾಡಿ ಎತ್ಬೇಕು ಬಾಣ.
ಎಣ್ಣೆ ಅಂತ ಹೊಡ್ಕೋತೀಯ?
ನೀನು
ದಾರಿ ಎತ್ಬೇಕು ಬೇಡ ನೀನು. ಏನು ಮಾಡ್ದೆ ನನಗೆ?
ಹಾ, ಮಾಂತಿಗೆ ದುಡ್ಡು ಕೊಡು ಅಂತ.
ಮಾನವೀಯತೆ ಇಲ್ಲ ಅಣ್ಣ ಮನುಷ್ಯಂಗೆ.
ಯೋ ಒಂದ್ ಮಾತು ಹೇಳ್ತೀನಿ ಕೇಳಲ್ಲ, ಒಂದ್ ಮಾತು ಹೇಳ್ತೀನಿ ಕೇಳು.
ಏಯ್ ಹೋಗಲೋ, ಬರಲ್ಲ ಅಂತ ಹೇಳ್ತಾರೆ ತಾನೆ.
ಹಾ, ಒಂದ್ ಸತಿ ಹೇಳಾದ್ಮೇಲೆ ಏನ್ ತಗೋ ಬರ್ತೀನಿ.
ನೀನ್ ಬತ್ತೀನಿ ತಾನೆ? ಬತ್ತೀನಿ.
ನೀನು ಎಲ್ಲೋ ಕರ್ಕೊಂಡೋದ್ರೆ ಬರ್ತಾರಾ?
ಎಲ್ಲಿ ನಮ್ಮ ಮೂರನೇ ರೋಡು, ಮೂರನೇ ರೋಡು ಹಿಂಗ್ ಎತ್ತಿ ಅಗಲ ಮೇಲೆ ಹಾಕೊಂಡು ಹೋಯ್ತಾರಣ ಬಾ ಮಸಾಣಿಕೆ.
ಹಾ, ಏನ್ ಮೂರನೇ ರೋಡು ಎಲ್ಲಿ? ಯೋ ಮಾಸಾಣಿಕಂತ ಇವು ಯಾ
ನಾವು ನೀನ್ ಬರ್ತೀನಿ ಅಂತಾನೆ ಫಸ್ಟು.
ಓ ಮಸಾಣಿಕಂತ ಯಾವನಾರ ಎತ್ಕೊ ಬರಕ್ ಆಗದರ.
ಹತ್ತು ನಿಮಿಷ ಎಲ್ಲ ಮಸಾಣ ಇಲ್ಲ ತಾನೆ. ಏ ಊಕಂಡು ಬರ್ರಿ, ನಮ್ ನಮ್ಮಪ್ಪ ನಿಮ್ಮಪ್ಪ ಅಂದಂಗಲ್ವೇ, ಬನ್ನಿ.
ಏ ನೀನೇನೋ ಈಗ ಗೊತ್ತಾಗಲ್ವಾ ಅಷ್ಟು ಇಷ್ಟೊಂದು ಇದಾಗಿದೀಯಾ, ಗೊತ್ತಾಗಲ್ವಾ ನಿನಗೆ?
ಯಾವ್ದ ಫಸ್ಟ್ ಬರ್ತೀನಿ ತಾನೆ ನೀನು?
ಹಾ ಯೋ ಬತ್ತೀನಿ ಅಂದೇನೆ ಎದೆ ಎತ್ತಿ ಹೆಗ್ಲ ಮೇಲೆ ಹಾಕೋ ಹೋಗಕ್ಕಾಗದೆ.
ಫಸ್ಟ್ ಬರ್ತೀನಿ ಅಂತಾನೆ. ನನ್ನ ಮೇಲೆ ಹಾಕ್ಬೇಡ, ಎತ್ತಿ ಅವ್ರು ಮುಟ್ತಾರ ಮನೆಯವ್ರು ಯಾರು?
ಹಾ ಹಾ
ನೀನ್ ತಲೆ ಹಿಡ್ಕೊಂಡು ನಂಗೆ ಕಾಲು ಹಿಡ್ಕೊಂಡು ಎತ್ಕೊ ಹೋಯ್ತಾರಲ್ಲ.
ಯೋ ಏನು ಅವ್ರ ಮನೆ ಮುಟ್ತಾರ, ನನಗೂ ಅದಕ್ಕೆ ಏನೋ ಸಂಬಂಧ?
ಯಾವ್ರ ಕಾಯಿಲೆ ಬಂದ್ಬಿಟ್ಟ ಗೆದ್ಕೊತ ಬಾ ಬಾ ಬಾ
ಏನೋ ಛಾಯ ಅವರೇ ಸುಮ್ಗೆ ಅದೇ ಗ್ಯಾರಂಟಿ.
ಬಾ ನಾವು.
ನನಗೆ ಕೋಪ ತೀಸ್ಬೇಡ, ಸುಮ್ಗೆ ಹೊಂಟೋಗು
ಏನು ಹೊಡ್ದಿಯೇ, ಬೈದಿಯೇ, ಏನ್ ಮಾಡಿಯಾ?
ಅಣ್ಣ. ನನ್ ಕೋಪ ಬರ್ಸ್ಬೇಡ, ನಿಜವಾಗ್ಲೂ ಬರ್ಸ್ತಾ ಇದೆಯಾ ಕೋಪನ?
ನಾನು ಏನ ಅನ್ಬಾರ್ದೇನಂದೆ?
ದೇವ್ರಾಣ್ಗೆ ಹೇಳ್ತಾ ಇದೀನಿ ಕೇಳು.
ನಾನು ಅನ್ಬಾರ್ದೇನಂದೆ?
ಅಲ್ಲ ದೇವ್ರಾಣ್ಗೆ ಹೇಳ್ತಾ ಇದೀನಿ ಕೇಳು, ಕೋಪ ಏನಾರ ಹತ್ತುತ್ತು ಅಂದ್ರೆ ದೇವ್ರಾಣ್ಗೆ ಹೆಂಗ್ ಹೊಡ್ಸ್ಕೊ ಹೋಯ್ತೆ ಗೊತ್ತಿಲ್ಲ.
ಏನ್ ಎಣ ತಬ್ರು ನನ್ ನನ್ನ ಎಣ ಮಾಡಿಯೇ?
ಸರಿ ಗುರು.
ಒಂದ್ ಮನುಷ್ಯ ಮನೆ ಹತ್ತಿರ್ಬೇಕಣ, ಒಂದ್ ಬಂದು ಎಣ ತಕ್ಕಾಗಲ್ಲ ಅಂದಿಲ್ಲ ನೀನು.
ಓ ಏನೋ ಮಾತಾಡ ಗಂಟೆ ಇಟ್ಕೋಬೇಕೇನೋ ಅವನು, ನಮ್ಮ ಅಪ್ಪನ ಇಲ್ಲ ನಮ್ಮ ಚಿಕ್ಕಪ್ಪನ ಅವನು ಎತ್ಕೋಕೆ.
ತಾತ ಅನ್ಕೋಣ, ತಾತ ಅನ್ಕೋ.
ಚೆನ್ನಾಗೈತೆ. ಯಾಕೆ ಅವ್ರ ಮನೆಯವ್ರು ಇಲ್ವೇ? ಯಾಕೆ ನೀನ್ ಇಲ್ವೇ?
ಮ
ನೀನೇ ಒಂದ್ ಹೆಗ್ಲ ಮೇಲೆ ಹಾಕೋ ಹೊಂಟೋಗು.
ನಾನು ಒಬ್ಬನೇ ಎತ್ತಕ್ಕಾಯ್ತದ ಅಣ್ಣ, ಒಂದ್ ತೊಂಬ ಹಂಗಿದ್ದೀನಷ್ಟೇ.
ಯಾಕೆ ಒಳ್ಳೆ ಕಡ್ದ್ರೆ ಮೂರ್ ಆಳು ಇರುವಂಗಿದ್ಯಾ ನೀನೇ? ನೀನೊಬ್ಬ ಎತ್ಕೋಕಾಗಲ್ವೇ?
ಕುಡ್ದು ಕುಡ್ದು ಹಿಂಗ ಆಗಿರೋದು ನಾನು.
ಹಾ ಕೊಡು ಕುಡ್ದು ಹಿಂಗಾಗೋಗಿದ್ಯಾ ಅಲ್ಲಿ ನೀನು? ನೀನ್ ನೀನ್ ಇರೋ ಸ್ಟೈಲ್ ನೋಡಲ್ಲಿ, ಒಂದ್ ಪ್ಯಾಂಟ್ ಮೇಲೆ ಒಂದ್ ಪ್ಯಾಂಟ್ ಕೆಳಗಡೆ.
ಏನಿಲ್ಲ, ಎತ್ತಿ ಎತ್ತಿ ಆಟೋಗೆ ಹಾಕೊಂಡು ಬಾ ಅಷ್ಟೇ.
ಗುರು
ನೋಡ್ ಗುರು ಅಂತೆ, ಮತ್ತೆ ಗುರು ಮಾತು ಕೇಳಲ್ಲ ನೀನು. ಬಾ ಅಣ್ಣ ಬಾ.
ನಿಜ ಗ್ಯಾರಂಟಿ ಹೊಡೆದ್ಬಿಡ್ತೀನಿ, ದೇವ್ರಣ್ಗೂ ಹೊಡೆದ್ಬಿಡ್ತೀನಿ ನೋಡೋಣ.
ಗುರು ಗುರು ಫಿಫ್ಟಿ ರುಪೀಸ್ ಕೊಡ್ತೀನಿ ಬಾ ಅಣ್ಣ.
ಓ ಗುರು, ನಾನೇ ಅದೇ ನೂರು ರೂಪಾಯಿ ಕೊಡ್ತೀನಿ, ಆಟ ಮಾಡ್ಕೊ ಹೋಗಪ್ಪ.
ಎತ್ತಕ್ಕೆ ಎತ್ತಕ್ಕೆ ಯಾರು ಮಾಡಮ್ಮ ಎತ್ತ?
ಸರಿನಪ್ಪ? ಹಾ ಎತ್ತಾಗ ಆಟದವನೇ ಕರ್ಕೊ.
ಪಾಪ ಅವ್ರು ಮುಟ್ಟಾರೆ.
ಹಾ ಮತ್ತೆ ನಾನು ಮುಟ್ಲೆ?
ನೀನ್ ನಮ್ಮೂರ್ ಕಡೆ ಇದ್ದಂಗೆ ಅದಕ್ಕೆ ಯಾವ ಊರು ನಿಂದ?
ನೀನ್ ಯಾವೂರು?
ಯಾವ ಊರು?
ನಿಂದೆ ಊರು ಹೇಳು.
ನಮ್ಮ ಮಂಡ್ಯ ಹತ್ರ ಅಲ್ಲೇ ಮಳವಳ್ಳಿ.
ಮಂಡ್ಯ ಹತ್ರ ಊರು? ಮಳವಳ್ಳಿ. ಮಳವಳ್ಳಿ ಮಂಡ್ಯ ಹತ್ರ ಎಲ್ಲಿ ಬರುತ್ತೆ? ಆ ಪಕ್ಕಕ್ಕೆ ಬರುತ್ತಲ್ಲ ಆ ಕಡೆಗೆ.
ಇನ್ನೆಲ್ಲಿ ಬರ್ತದೆ? ಅಲ್ಲೇ ಎಲ್ಲ ಒಂದೇ. ನಿಮ್ದು ಯಾವ ಊರು?
ನಮ್ದು ಇಲ್ಲ ಚನ್ನಪಟ್ಟಣ.
ಎಲ್ಲ ಒಂದೇ ತಾನೆ. ಬಾಣ ಎತ್ಬೇಡ.
ಎಣ್ಗಿಣ್ಣ ಒಳಗಿಡ್ದಿದ್ಯಾ ಹೆಂಗೆ ಗುರು ನೀನು?
ಹೊಡೆದಿದೆ ಕ್ವಾಟ್ರಣ
ಹಾ ಕ್ವಾಟ್ರ್ ಇಳ್ದೈತೆ.
ಇಳಿದೋಯ್ತು ಈಗೆಲ್ಲ. ನೀನು ನೋಡು,
ಸರಿ, ಅದೇ ಐವತ್ತು ರೂಪಾಯಿ ಆಯ್ತಲ್ಲ, ಹೋಗಿ ಇನ್ನೊಂದು ಕ್ವಾಟ್ರ್ ಹಾಕ್ಬಿಟ್ಟು ಎಲ್ಲಾರ ನೆಮ್ಮದಿಗೆ ಹೊಂಗೆ ಮರದಳ್ಳೆ ಪಾಚ್ ಬಿಡು.
ಆ ಅಣ್ಣ ನೀವು ಅಪ್ಪ ಮಾಡಿದಾರು.
ಆ ಬಣ್ಣ ಅಲ್ಲಿ ಮಲಗಿರ್ತಾರ ಬಿಡು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ ನೀನು?
ಓ ನಾವು ಮಾಡು ತಪ್ಪೋ ಜನ ಅಲ್ಲಣ್ಣ, ಮಾಡು ತಪ್ಪೋ ಜನ ಅಲ್ಲ.
ಹಾ
ಎಡ ಎತ್ತೀವಿ, ಎತ್ತಿ ಎತ್ತೀವಿ.
ಸರಿ, ಹೋಗಿ ಎತ್ಕೋ, ಹೆಗ್ಲ ಮೇಲೆ ಹಾಕ ಹೋಗ ಮರೆಯ.
ಇವಾಗ ನಾವಿಬ್ರು ಇನ್ನೊಂದಿಬ್ರು ಕರ್ಕೊಳ್ಳೋಣ ಬಾ. ನೀನ್ ಬಂದು ಕೇಳ್ಬೇಕು, ನಾನು ಕುಡ್ದಿ ಮಾತು ಕೇಳು.
ದೇವ್ರಣ್ಗೆ ಹೊಡೆದ್ಬಿಡ್ತೀನಿ ಗುರು, ನನ್ ಪಾಪ ಬರ್ಸ್ಬೇಡ. ಬರ್ಸ್ತಾ ಇದೆಯಾ ಪಾಪನ, ಬೇಜಾನ್ ಬರ್ಸ್ತಾ ಇದೆಯಾ ನೋಡು.
ನಾನೇನ್ ಅನ್ಬಾರ ಕೇಳಿದ್ ಕೇಳ್ತೇನೆ ನಮ್ಗೆ ಅಂದ್ಯಾ ನೀನು?
ಅಯ್ಯೋ ಅದಕ್ಕೋಸ್ಕರ ನೀನ್ ಮಾತಾಡ್ತಾ ನೋಡ, ಹುಚ್ಚು ಕುಚ್ಚನೋ ಅಲ್ಲ, ದಡ್ಡಕ್ಕೆ ದಡ್ಡನೋ ಅಲ್ಲ ಮರೆಯ ನೀನು.
ಒಂದು ಒಂದೂವರೆಗೆ ಹೊಡೆದಿ ನೀನು ಅಣ್ಣ. ಆ ಒಂದೊಂದು ಬರ್ಬಾದ್ ರೋಗ ಬಂದು ಬಿದ್ದೋಗೈತೆ.
ಗುರು ಅಲ್ಲ ಗುರು, ಅವನು ಬರ್ಬಾರ್ದು ರೋಗ ಬರ್ಲ.
ಹಿಂಗ್ ಎತ್ಕೊಂಡು ಹಿಂಗ್ ಹೋಗೋಣ ಬಾ,
ಇವಾಗ ನಾನೇ ಹಿಡ್ಕೊಂಡು ಏನೋ ಹೆಗ್ಲ ಮೇಲೆ ಹಾಕೊಂಡು ಮಸಾಣ ಗಂಟೆ ಬರ್ಲಾ?
ಇಬ್ಬರು ಬಿಟ್ಕೊಂಡು ಹೋಗೋಣ ಬಾ ಅಣ್ಣ.
ಸರಿ ನೀನ್ ಬರ್ತೀಯ, ನಮ್ಮ ಓನರ್ ಏನ್ ಮಾಡ್ಲಿ, ಕರ್ಕ ಬಂದಿರಪ್ಪ.
ಹಿಂಗ್ ಹೇಳೋಣ, ನಮ್ಮ ನಮ್ಮ ರಿಲೇಷನ್ ಹೋಗ್ಬಿಟ್ರು ಅಂತ ಹೇಳ್ತೀನಿ ಬಾ, ಫೋನ್ ಮಾಡಿ
ಆ ಸರಿ ನೀನ್ ಹೇಳ್ತೀಯಪ್ಪ, ನಾನು ಕುಡಿತಾನಲ್ಲ, ನಾನೇನ್ ಮಾಡ್ಲಿ?
ನಾನು ಹೊಡ್ಸ್ಕೋತೀನಿ ಬಾ ನಿನ್ ಬದ್ಲು.
ನನಗೆ ಪಾಪ ಬರ್ ದೇವ್ರಾಣ್ಗೆ ಹೊಡೆದ್ಬಿಡ್ತೀನಿ ಗುರು, ಸುಮ್ಗೆ ಹೊಂಟೋಗು ಗುರು, ಹೇಳ್ತಾ ಇದೀನಿ ಕೇಳು, ಸುಮ್ಗೆ ಹೊಂಟೋಗು ಸರಿನಾ?
ಒಡ್ ಒಡ್ಬಿಡಿ
ಯಾರು ದೇವ್ರಾಣ್ಗೆ ಹೊಡೆದ್ಬಿಡ್ತೀನಿ, ಹೇಳ್ತಾ ಇದೀನಿ ಕೇಳು.
ಒಡ್ಬಿಡಿ. ಅಣ್ತಮ್ಮನ ಬೆಲೆನೇ ಇಲ್ವಾ? ಅಣ್ತಮ್ಮದ್ರ ಬೆಲೆನೇ ಇಲ್ವಾ? ಒಂದ್ ಟೈಮ್ ಮಕ್ಕಳು ಇದ್ದಾಗಲ್ಲ ನಾವು.
ಅಂತ ಅಣ್ತಮ್ಮ ಅಂದಿದ್ಯಾ ತಾನೇ?
ಮತ್ತೆ ಮತ್ ಬಾ ಒಂದ್ ನಿಮಿಷ.
ಹಾಂ, ಮತ್ತೆ ಸುಮ್ಗೆ ಹೊಂಟೋಗು ಅಷ್ಟೇ ತಾನೇ, ಅದೇನೋ ಬರ್ತಾ ತಾನೆ, ಹೋಗು.
ಹಾ, ಅರವತ್ತು ರೂಪಾಯಿ ಕೊಡ್ತೀನಿ ಬಾಣ.
ಅಲ್ಲ ಇರು, ನೂರು ರೂಪಾಯಿ ಕೊಡ್ತೀನಿ.
ನೂರ ಹತ್ತು ರೂಪಾಯಿ ಕೊಡ್ತೀನಿ ಬಾ.
ಅಲ್ಲ ಒಂದು ಮತ್ತೆ ನೂರ ಇಪ್ಪತ್ತು ರೂಪಾಯಿ ಕೊಡ್ತೀನಿ.
ನೂರ್ ನೂರ ಮೂವತ್ತು ಕೊಡ್ತೇನೆ ಬಾ.
ಹಾಂ, ನಾನು ನೂರು ನೂರ ಇಪ್ಪತ್ತು ರೂಪಾಯಿ ಕೊಡ್ತೀನಿ.
ನೂ ನಾನು ನೂರ ಮೂವತ್ತು ಕೊಡ್ತೇನೆ ಬಾ.
ಸೊ ಸರಿ, ನೂರ ನಲ್ವತ್ತು ತಕೋ
ನೂರೈವತ್ತು ತಗೋ ಬಾ. ಇನ್ನೇನು
ಗುರು. ಇದೇನು ಸೈಟ್ ವ್ಯಾಪಾರನೇ? ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಎಗ್ರೆಸ್ತಾ ಇದೆಯಲ್ಲ
ಅಣ್ಣ? ನೂರೈವತ್ತು ನೂರೈವತ್ತು ಒಂದು ಕ್ವಾರ್ಟರ್ ಬಿಡಿ ಬಂದ ಎಷ್ಟು ಕೊಡ್ತೀನಿ ಬಾ. ಇನ್ನೇನ್ ಬೇಕು?
ಗುರು, ಆ ಕೆಲಸ ನಾನೇ ಕೊಡಿಸ್ತೀನಿ ನಿನಗೆ.
ಹ್ಮ್,
ಹಾಂ, ಒಬ್ಬನೇ ಓದ್ಕೋಯ್ತೀಯಾ? ಓದ್ಕೋಯ್ತೀಯ ಒಬ್ಬನೇ?
ಒಬ್ಬನ ಕೈಲಿ ಆಗ ಇನ್ ಯಾಕೆ ಕರಿತೀನಿ ಅಣ್ಣ ನಾನು?
ಹಾಂ ಗುರು, ಬೇಡ ಗುರು, ದೇವ್ರಾಣಗೂ ತಿಂದೋಯ್ತೀಯ ಗುರು.
ಒಂದೇ ಕೆಲಸ ಮಾಡು, ಒಡ್ ಇಲ್ಲೇ ನಿಂತ್ಕೋತೀನಿ, ಹೊಡೆದ್ಬಿಡು ಹೋಗೋಣ ನಡಿ. ಎರಡು ಒಂದು ಮಾಡು.
ಫಸ್ಟೇ ಅಣ್ತಮ್ಮ ಅಂದಿದ್ಯಾ, ಸುಮ್ನೆ ಹೊಂಟೋಗು ಗುರು, ಬೇಡ ಗುರು, ಹೇಳ್ತಾ ಇದೀನಿ ಕೇಳು.
ಮತ್ತೆ ತಮ್ಮ ನೋಡಿ, ತಮ್ಮ ನೋಡಿಯ ನೀನು ಚನ್ಪಟ್ಟದನಾಗಿ ನೀನ
ಒಳ್ಳೆ ಎಣ ನೀನೇ ಎಣ ಥರ ಇದೆಯಲ್ಲ ಮರೆ, ಎಣ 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 ಅಂತ ಅನ್ಕೊಂಡು ಇನ್ನೇನು ಮತ್ತೆ ಅವಾಗಿನಿಂದ ಬಡ್ಕತಾನೆ ಇರ್ತೀಯ ಒಂದೇ ಉಸ್ರಿಗೆ ಎಣ ಎಣ ಎಣ.
ನನ್ ನೋಡ್ರೆ ಏನೋ ತರ ಕಾಣಿಸ್ತೀನ?
ಅಲ್ಲ ಗುರು, ಯಾವನೋ ಸತ್ತೋದ್ ನಾನೇನ್ ಕಪ್ಪ ಬರ್ಬೇಕು?
ಅವ್ರು ನೋಡಿ ಏನ್ ಹೇಳ್ತಾವ್ರೆ. ಬಾ ನಾವು ಹೊಡೆದ್ಬಿಟ್ಟು ಏನ್ ಮಾಡಿಯಾ?
ಸುಮ್ಗೆ ಹೊಂಟೋಗು ಅಣ್ತಮ್ಮ ಅಂದಿದ್ಯಾ ತಾನೇ, ಸುಮ್ಗೆ ಹೊಂಟೋಗು, ತಲೆ ತಲೆ ಕೆಡ್ಸ್ಬೇಡ.
ಹೊಡೆದ್ಬಿಟ್ಟು ಏನ್ ಮಾಡಿಯಾ? ಹಾ, ಮತ್ ಬಾ ಒಂದ್ ಸ್ವಲ್ಪ ಎಣೆ ಎಣೆ ಎತ್ಬಿಡೋಣ ಬಾ. ಅಂತಮ್ಮ ಬಾ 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 ಅಂತಮ್ಮ. ಮಾತು ಮುಂಚೆ ಅನ್ಸ್ಕೊಂಬತ್ತಿಲ್ಲ ನೀನು.
ನಡಿ ಆಯ್ತು.
ಎಲ್ಲಿಗೆ ಹಿಡ್ಕೊಂಡು ತಲೆ ಹಿಡ್ಕೋತೀರ
ಯಾವ ಎಣೆ ಎತ್ತಾಕ್ಬೇಕು?
ಅಣ್ಣ? ಏನೋ ವಾಸನೆ ಬತ್ತೈತೆ.
ನಾನೇನ್ ಮಾಡ್ಲಪ್ಪ, ಏನ್ ಮಾಡ್ಲಿ?
ನಾನ್ ನೀ ಕಾಲ್ ಹಿಡ್ಕೊಂಡು ತಲೆ ಹಿಡ್ಕೋತೀನಿ.
ಹಾ, ನಾನು ಹಿಡ್ಕೊಳ್ಳಲ್ಲ ಕಣ ಮರಯ್ಯ.
ಮೂವತ್ತು ರೂಪಾಯಿ ಕೊಡ್ತೀನಿ ಬಾಣ.
ಏನ್ ಮೂವತ್ತು ಮೂವತ್ತು ರೂಪಾಯಿಗೆಲ್ಲ ಎಣೆ ಎತ್ತುಕತ್ತದೆ? ಯಾವ ಹೊಡ ಹೊಡಸ್ಕೋಬೇಡ, ಸುಮ್ನೆ ಹೊಂಟೋಗು.
ಏ ಬಾಣ ಮುಟ್ಟೋಣ. ಏನ್ ಸಾರ್ ಮಾತು ಮುಂಚೆ ಕಲೆ
ಬನ್ನಿ ಇಲ್ಲಿ ಇವ್ರೆ.
ಏ ಸರ್, ಯಾರಂತ ಗೊತ್ತಿಲ್ಲ, ಹೋಗಿ ಸರ್.
ಎತ್ಕೋತಾರೆ
ಇಲ್ಲ ಇಲ್ಲ, ಬನ್ನಿ ಬನ್ನಿ, ಹೋಗ.
ಅಂತಮ್ಮ.
ಅಲ್ಲಿ ಕ್ಯಾಮ್
ನಿಜ ಅಲ್ವೇ ಹೇಳ್ತಾ ಇದೀನಿ ಕೇಳು.
ಅಲ್ಲಿ ಕ್ಯಾಮ್ರಾ ಅದೆ.
ಆ.